ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಆಧುನಿಕ ವಿಜ್ಞಾನ ಚಿಂತನೆಗೆ ಅಡಿಪಾಯ ಹಾಕಿದ ಮಹಾನ್ ತತ್ವಜ್ಞಾನಿ ಫ್ರಾನ್ಸಿಸ್ ಬೇಕನ್ ಅವರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಫ್ರಾನ್ಸಿಸ್ ಬೇಕನ್ ಅವರು ಸಾವಿರದ ಐದುನೂರ ಅರವತ್ತೊಂದು ಜನವರಿ ಇಪ್ಪತ್ತೆರಡರಂದು ಇಂಗ್ಲೆಂಡ್ ದೇಶದ ಲಂಡನ್ ನಗರದಲ್ಲಿ ಜನಿಸ್ತಾರೆ. ಅವರು ಹದಿನಾರನೇ ಶತಮಾನದಲ್ಲಿ ಜನಿಸಿದರು. ಅವರ ಚಿಂತನೆಗಳು ಇಂದಿಗೂ ಪ್ರಸ್ತುತವಾಗಿವೆ. ಫ್ರಾನ್ಸಿಸ್ ಬೇಕನ್ ಅವರ ತಂದೆ ಸರ್ ನಿಕೋಲಸ್ ಬೇಕನ್ ಇಂಗ್ಲೆಂಡ್ ರಾಣಿ ಎಲಿಜಬೆತ್ ಒಂದ್ ಅವರ ಕಾಲದಲ್ಲಿ Lord Keeper of the Great Seal ಎಂಬ ಉನ್ನತ ಹುದ್ದೆ ಹೊಂದಿದ್ದರು. ರಾಜಕೀಯ ಮತ್ತು ಕಾನೂನು ಕ್ಷೇತ್ರದಲ್ಲಿ ಬಹಳ ಪ್ರಭಾವಶಾಲಿ ವ್ಯಕ್ತಿ. ಅವರ ತಾಯಿ ಲೇಡಿ ಆನ್ ಕುಕ್ ಬೇಕನ್ ಬಹಳ ವಿದ್ಯಾವಂತ ಮಹಿಳೆ, ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆಗಳ ಪಂಡಿತೆ, ಧಾರ್ಮಿಕ ಮತ್ತು ನೈತಿಕ ಮೌಲ್ಯಗಳನ್ನು ಮಕ್ಕಳಲ್ಲಿ ಬೆಳೆಸಿದವರು. ಇಂಥ ವಿದ್ಯಾವಂತ ಮತ್ತು ಪ್ರಭಾವಶಾಲಿ ಕುಟುಂಬದಲ್ಲಿ ಬೆಳೆದ ಕಾರಣ ಫ್ರಾನ್ಸಿಸ್ ಬೇಕನ್ ಅವರಿಗೆ ಬಾಲ್ಯದಿಂದಲೇ ಜ್ಞಾನಪ್ರಿಯ ವಾತಾವರಣ ದೊರಕಿತು. ಫ್ರಾನ್ಸಿಸ್ ಬೇಕನ್ ಬಾಲ್ಯದಿಂದಲೇ ಅತ್ಯಂತ ಚುರುಕ, ತೀಕ್ಷ್ಣ ಬುದ್ಧಿಶಕ್ತಿ ಹೊಂದಿದವರು. ಸಾಮಾನ್ಯ ಮಕ್ಕಳಿಗಿಂತ ವಿಭಿನ್ನವಾಗಿ ಆಲೋಚಿಸುವ ಸ್ವಭಾವ ಹೊಂದಿದ್ದರು. ಅವರು ಆಗಿನ ಶಿಕ್ಷಣ ಪದ್ಧತಿಯ ಬಗ್ಗೆ ಸಂತೃಪ್ತರಾಗಿರಲಿಲ್ಲ. ಕೇವಲ ಪಠ್ಯಾಧಾರಿತ ಶಿಕ್ಷಣ ಬದಲಾಗಿ ಪ್ರಾಯೋಗಿಕ ಮತ್ತು ಅನುಭವದ ಮೂಲಕ ಕಲಿಯಬೇಕು ಎಂಬ ಭಾವನೆ ಬಾಲ್ಯದಲ್ಲಿಯೇ ಮೂಡಿತ್ತು. ಫ್ರಾನ್ಸಿಸ್ ಬೇಕನ್ ಅವರು ಕೇವಲ ಹನ್ನೆರಡು ವರ್ಷದ ವಯಸ್ಸಿನಲ್ಲಿ ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಪಡೆದರು. ಅಲ್ಲಿ ಅವರು ತತ್ವಶಾಸ್ತ್ರ, ಲಾಜಿಕ್, ಅರಿಸ್ಟಾಟಲ್ನ ತತ್ವಗಳನ್ನು ಅಧ್ಯಯನ ಮಾಡಿದರು. ಆದರೆ ಅರಿಸ್ಟಾಟಲ್ನ ಪುರಾತನ ತತ್ವಗಳು ವಿಜ್ಞಾನ ಅಭಿವೃದ್ಧಿಗೆ ಸಾಕಾಗುವುದಿಲ್ಲ ಎಂದು ಅವರು ಭಾವಿಸಿದರು. ಇದರಿಂದಲೇ ಮುಂದೆ ಅವರು ಹೊಸ ವೈಜ್ಞಾನಿಕ ಚಿಂತನೆಯ ಪಥವನ್ನು ರೂಪಿಸಿದರು. ಫ್ರಾನ್ಸಿಸ್ ಬೇಕನ್ ಕೇವಲ ತತ್ವಜ್ಞಾನಿ ಮಾತ್ರವಲ್ಲ, ಒಬ್ಬ ರಾಜಕಾರಣಿ ಮತ್ತು ಕಾನೂನು ತಜ್ಞರೂ ಆಗಿದ್ದರು. ಅವರು ಸಂಸದರಾಗಿ, ಅಟಾರ್ನಿ ಜನರಲ್ ಆಗಿ, ಲಾರ್ಡ್ ಚಾನ್ಸಲರ್ ಆಫ್ ಇಂಗ್ಲೆಂಡ್ ಆಗಿ ಅನೇಕ ಹುದ್ದೆಗಳನ್ನು ಅಲಂಕರಿಸ್ತಾರೆ. ಫ್ರಾನ್ಸಿಸ್ ಬೇಕನ್ ಅವರು ಅಲಿಸ್ ಬಾರ್ನ್ಹ್ಯಾಮ್ ಎಂಬುವರನ್ನು ವಿವಾಹವಾಗ್ತಾರೆ. ಚಾರ್ಲ್ಸ್ ಬೇಕನ್ ಅವರ ಪ್ರಮುಖ ತತ್ವ ಜ್ಞಾನವೇ ಶಕ್ತಿ, ನಾಲೆಜ್ is power. ಅವರು ಹೇಳಿದ್ದು, ಪ್ರಯೋಗ ಮತ್ತು ಅನುಭವದಿಂದ ಬಂದ ಜ್ಞಾನವೇ ನಿಜವಾದ ಜ್ಞಾನ. ಫ್ರಾನ್ಸಿಸ್ ಬೇಕನ್ ಅವರು ಬರೆದ ಕೃತಿಗಳು: ನವಮ್ ಆರ್ಗನಮ್, ಇದು ಅವರ ಅತ್ಯಂತ ಪ್ರಸಿದ್ಧ ಕೃತಿ. ವೈಜ್ಞಾನಿಕ ವಿಧಾನದ ಬಗ್ಗೆ ವಿವರಣೆ ನೀಡುತ್ತದೆ. ಅನುಮಾನ, ಪ್ರಯೋಗ, ಪರಿಶೀಲನೆ ಬಗ್ಗೆ ಒತ್ತು ನೀಡಿದೆ. ಅವರ ಮತ್ತೊಂದು ಕೃತಿ the advancement of learning ಶಿಕ್ಷಣ ಮತ್ತು ಜ್ಞಾನ ವಿಸ್ತಾರದ ಮಹತ್ವವನ್ನು ವಿವರಿಸುತ್ತದೆ. ಮತ್ತೊಂದು ಕೃತಿ ಎಸ್ಸೇಸ್, ಇದು ಜೀವನ, ಸ್ನೇಹ, ಶಕ್ತಿ, ನೈತಿಕತೆ ಕುರಿತು ಚಿಕ್ಕ ಲೇಖನಗಳು. ಇಂದಿಗೂ ಪ್ರಸ್ತುತವಾಗಿರುವ ಚಿಂತನೆಗಳನ್ನು ಈ ಗ್ರಂಥ ಒಳಗೊಂಡಿದೆ.
ಅವರ ಮತ್ತೊಂದು ಕೃತಿ ನ್ಯೂ ಅಟ್ಲಾಂಟಿಸ್. ಈ ಕೃತಿಯಲ್ಲಿ ಆದರ್ಶ ಸಮಾಜ ಮತ್ತು ವಿಜ್ಞಾನ ಆಧಾರಿತ ರಾಜ್ಯದ ಕಲ್ಪನೆಯನ್ನು ಒಳಗೊಂಡಿದೆ. ಫ್ರಾನ್ಸಿಸ್ ಬೇಕನ್ ಅವರನ್ನು ಆಧುನಿಕ ವಿಜ್ಞಾನ ವಿಧಾನಗಳ ಪಿತಾಮಹ ಎಂದು ಕರೆಯಲಾಗುತ್ತದೆ. ಅವರು ಪ್ರಚಾರ ಮಾಡಿದ್ದು ಅನುಭವಾಧಾರಿತ ಅಧ್ಯಯನ, ಪ್ರಯೋಗ ಮತ್ತು ವೀಕ್ಷಣೆ, ಮೂಢನಂಬಿಕೆಗಳ ವಿರೋಧ. ಫ್ರಾನ್ಸಿಸ್ ಬೇಕನ್ ಅವರು ಸಾವಿರದ ಆರುನೂರ ಇಪ್ಪತ್ತಾರು ಏಪ್ರಿಲ್ ಒಂಬತ್ತರಂದು ಇಂಗ್ಲೆಂಡ್ ದೇಶದ ಲಂಡನ್ ನಗರದಲ್ಲಿ ಒಂದು ಪ್ರಯೋಗದ ಸಮಯದಲ್ಲಿ ತೀವ್ರ ಚಳಿಯಿಂದ ಅಸ್ವಸ್ಥರಾಗಿ ಮರಣ ಹೊಂದಿದರು. ವಿಜ್ಞಾನಕ್ಕಾಗಿ ಜೀವನವನ್ನೇ ತ್ಯಾಗ ಮಾಡಿದ ಮಹಾನ್ ವ್ಯಕ್ತಿ ಎಂದು ಹೇಳಬಹುದು. ಸ್ನೇಹಿತರೆ, ಫ್ರಾನ್ಸಿಸ್ ಬೇಕನ್ ಅವರ ಜೀವನ ನಮಗೆ ಕಲಿಸುವ ಪಾಠಗಳು: ಪ್ರಶ್ನೆ ಕೇಳುವ ಧೈರ್ಯ, ಅನುಭವದಿಂದ ಕಲಿಯುವ ಮನೋಭಾವ, ಜ್ಞಾನವನ್ನು ಸಮಾಜದ ಹಿತಕ್ಕಾಗಿ ಬಳಸುವುದು. ಇಂದಿನ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಭಿವೃದ್ಧಿಗೆ ಅವರ ಕೊಡುಗೆ ಅಪಾರ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.